ಕೊನೆಗೂ ಸಿಕ್ಕೇ ಬಿಡ್ತು ಪತನವಾದ ವಿಮಾನದ ಬ್ಲ್ಯಾಕ್ ಬಾಕ್ಸ್. ಬ್ಲ್ಯಾಕ್ ಬಾಕ್ಸ್ ನಿಂದ ಹೊರಬಿತ್ತು ಸ್ಫೋಟಕ ಸತ್ಯ. ವಿಮಾನ ಪತನಕ್ಕೂ ಮುನ್ನ ವಿಮಾನದೊಳಗೆ ಪೈಲಟ್ಗಳು ಕೂಗಾಡಿದ್ಯಾಕೆ? ಏನಿದು ಬ್ಲ್ಯಾಕ್ ಬಾಕ್ಸ್? ಇದು ತನಿಖೆಯಲ್ಲಿ ಹೇಗೆ ನೆರವಾಗುತ್ತೆ? ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ವಿಮಾನ ಅಪಘಾತದಲ್ಲಿ ಮೃತಪಟ್ಟವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕಮೆಂಟ್ ಮಾಡಿ ಹಾಗೂ ನಾವು ಕೊಟ್ಟ ಮಾಹಿತಿ ಇಷ್ಟವಾದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. gujarat ನ ಅಹಮದಾಬಾದ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಹೊರಟಿದ್ದ ಏರ್ ಇಂಡಿಯಾ ವಿಮಾನ ದುರಂತ ಅಂತ್ಯ ಕಂಡಿತ್ತು. ಸದ್ಯ ಇದೀಗ ಇದರ ಬ್ಲ್ಯಾಕ್ ಬಾಕ್ಸ್ ಪತ್ತೆಯಾಗಿದೆ. ದುರಂತ ನಡೆದ ಸ್ಥಳದಲ್ಲಿ ಬ್ಲ್ಯಾಕ್ ಬಾಕ್ಸ್ ಪತ್ತೆಯಾಗಿದ್ದು ಡಿಜಿಸಿಎ ಅದನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ವೈದ್ಯಕೀಯ ಕಾಲೇಜು ಹಾಸ್ಟೆಲ್ನ ಕಟ್ಟಡದ ಮೇಲೆ ಈ ಬ್ಲ್ಯಾಕ್ ಬಾಕ್ಸ್ ಪತ್ತೆಯಾಗಿದೆ. ಅಹಮದಾಬಾದ್ ಬಳಿಯ ಏರ್ ಇಂಡಿಯಾ ವಿಮಾನ ದುರಂತಕ್ಕೆ ಕಾರಣ ಏನು ಎಂದು ತಿಳಿದುಕೊಳ್ಳಲು ಈ ಬ್ಲ್ಯಾಕ್ ಬಾಕ್ಸ್ ಹೆಚ್ಚು ಸಹಕಾರಿಯಾಗಲಿದೆ. ಪತ್ತೆಯಾದ ಬ್ಲ್ಯಾಕ್ ಬಾಕ್ಸ್ನಿಂದ ವಿಮಾನದ ಕೊನೆಯ ಕ್ಷಣದ ಮಾಹಿತಿಗಳು ಲಭ್ಯವಾಗುತ್ತೆ. ಇದರಿಂದ ತನಿಖೆಗೆ ಹೆಚ್ಚು ಉಪಯುಕ್ತವಾಗಲಿದೆ. ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ ಹಾಗೂ ವಿಮಾನ ಡೇಟಾ ರೆಕಾರ್ಡ್ನಿಂದ ಈ ದುರಂತಕ್ಕೆ ಕಾರಣವನ್ನ ಹುಡುಕಲಾಗುತ್ತೆ. ಏರ್ ಇಂಡಿಯಾ ವಿಮಾನ ದುರಂತಕ್ಕೆ ಕಾರಣ ಏನು ಅಂತ ತಿಳಿದುಕೊಳ್ಳೋದಕ್ಕೆ ಇಡೀ ಜಗತ್ತು ಕಾಯ್ತಾ ಇದೆ. ಆ ಮಾಹಿತಿ ನೀಡುವ ಬ್ಲಾಕ್ ಬಾಕ್ಸ್ ವಿಮಾನ ಪತನವಾದ ನಂತರ ನಾಪತ್ತೆಯಾಗಿತ್ತು. ಆದ್ರೀಗ ಒಂದು ದಿನಗಳ ಬಳಿಕ ಬ್ಲಾಕ್ ಬಾಕ್ಸ್ ಪತ್ತೆಯಾಗಿದೆ. ಇದರ ಬೆನ್ನಲ್ಲೇ ವಿಮಾನ ಪತನಕ್ಕೆ ಕಾರಣ ಏನು ಎಂಬುದರ ಬಗ್ಗೆ ಜೋರು ಚರ್ಚೆ ನಡೀತಾ ಇದೆ. ಪೈಲಟ್ ತಪ್ಪೋ ಅಥವಾ ತಾಂತ್ರಿಕ ದೋಷವೋ, ಇಂಜಿನ್ ವೈಫಲ್ಯವೋ, ಇನ್ಯಾವುದೋ ಕಾರಣಕ್ಕೆ ವಿಮಾನ ಪತನವಾಗಿದ್ಯಾ ಎಂಬ ಬಗ್ಗೆ ಪ್ರಶ್ನೆಗಳು ಕೇಳಿ ಬರ್ತಾ ಇವೆ. ಇದಕ್ಕೆಲ್ಲ ಉತ್ತರವನ್ನ ಶೀಘ್ರದಲ್ಲೇ ವಿಮಾನದಲ್ಲಿದ್ದ ಬ್ಲಾಕ್ ಬಾಕ್ಸ್ ನೀಡಲಿದೆ. ಈಗಾಗಲೇ ವಿಮಾನ ಪತನ ತನಿಖೆ ಶುರುವಾಗಿದ್ದು, ಸಿಕ್ಕಿರುವ ಈ ಬ್ಲಾಕ್ ಬಾಕ್ಸ್ ಅನ್ನ ವಿಶ್ಲೇಷಣೆಗೆ ತಜ್ಞರಿಗೆ ಒಪ್ಪಿಸಲಾಗಿದೆ. ಹಾಗಾದ್ರೆ ಏನಿದು ಬ್ಲಾಕ್ ಬಾಕ್ಸ್? ಬ್ಲಾಕ್ ಬಾಕ್ಸ್ ವಿಮಾನದಲ್ಲಿ ಬಳಸಲಾಗುವ ಒಂದು ಎಲೆಕ್ಟ್ರಾನಿಕ್ ಸಾಧನವಾಗಿದೆ. ಇದನ್ನ ಫ್ಲೈಟ್ ಡೇಟಾ ರೆಕಾರ್ಡರ್ ಮತ್ತು ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ ಎಂದು ಕರೆಯಲಾಗುತ್ತೆ. ಇದರಲ್ಲಿ ವಿಮಾನದ ಕಾರ್ಯಾಚರಣೆ ಮಾಹಿತಿ, ಕಾಕ್ಪಿಟ್ ಸಂಭಾಷಣೆಗಳನ್ನ ದಾಖಲು ಮಾಡಲಾಗಿರುತ್ತೆ. ಇದರ ಮುಖ್ಯ ಉದ್ದೇಶ ವಿಮಾನ ಅಪಘಾತದ ಸಂದರ್ಭದಲ್ಲಿ ಕಾರಣವನ್ನ ತನಿಖೆ ಮಾಡಲು ಸಹಾಯ ಮಾಡುತ್ತೆ. ಈ ಮೊದಲೇ ಹೇಳಿದಂತೆ ಯಾವುದೇ ವಿಮಾನ ಅಪಘಾತ ತನಿಖೆಯಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನ ವಹಿಸೋದು ಈ ಬ್ಲಾಕ್ ಬಾಕ್ಸ್. ಇದನ್ನ ಎಷ್ಟು ಸುರಕ್ಷಿತವಾಗಿ ವಿನ್ಯಾಸಗೊಳಿಸಲಾಗಿರುತ್ತೆ ಅಂದ್ರೆ ಭೀಕರ ಅಪಘಾತದಲ್ಲೂ ಇದಕ್ಕೆ ಏನು ಹಾನಿಯಾಗೋದಿಲ್ಲ. ಬ್ಲಾಕ್ ಬಾಕ್ಸ್ ಇಲ್ಲದಿದ್ರೆ ಅಪಘಾತಕ್ಕೆ ಕಾರಣವನ್ನ ಹುಡುಕಲು ಕೂಡ ಕಷ್ಟವಾಗುತ್ತೆ. ಇದು ಪೈಲಟ್ ತಪ್ಪೋ ಅಥವಾ ತಾಂತ್ರಿಕ ದೋಷವೋ, ಹವಾಮಾನ ಅಥವಾ ಬಾಹ್ಯ ದಾಳಿಯಿಂದ ವಿಮಾನ ಅಪಘಾತವಾಗಿದೆಯಾ ಎಂಬುದನ್ನು ಗುರುತಿಸಲು ಸಹಾಯ ಮಾಡುತ್ತೆ. ಮಧ್ಯಾಹ್ನ ಒಂದು ಮೂವತ್ತೆಂಟಕ್ಕೆ ಟೇಕ್ ಆಫ್ ಆದ ವಿಮಾನ ಮರುಕ್ಷಣವೇ ಪತನವಾಗಿದ್ದು ಹೇಗೆ? ಯಾವಾಗ ಪೈಲಟ್ ಮೇಡೆ ಎಂದು ಎಟಿಸಿಗೆ ತಿಳಿಸಿದ್ರು, ಆ ಒಂದು ನಿಮಿಷದಲ್ಲಿ ವಿಮಾನದೊಳಗಡೆ ಏನೆಲ್ಲ ಆಯಿತು ಎಂಬುದನ್ನ ಈ ಬ್ಲಾಕ್ ಬಾಕ್ಸ್ ತೆರೆದಿಡುತ್ತೆ. ಬ್ಲಾಕ್ ಬಾಕ್ಸ್ ಜೊತೆ ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ ಅಂದ್ರೆ ಸಿವಿಆರ್ ಕೂಡ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಇದೊಂದು ಸಣ್ಣ ಹಾಗೂ ಗಟ್ಟಿಯಾದ ಎಲೆಕ್ಟ್ರಾನಿಕ್ ಸಾಧನವಾಗಿದ್ದು ಇದು ವಿಮಾನ ಕಾಕ್ಪಿಟ್ ನಲ್ಲಿ ಕೇಳಿಬರುವ ಎಲ್ಲಾ ಶಬ್ದವನ್ನ ರೆಕಾರ್ಡ್ ಮಾಡುತ್ತೆ. ಇದು ಬ್ಲಾಕ್ ಬಾಕ್ಸ್ ನ ಒಂದು ಭಾಗವಾಗಿದೆ. ಬ್ಲಾಕ್ ಬಾಕ್ಸ್ ಅಂದ್ರೆ ಕಪ್ಪು ಬಣ್ಣವಾಗಿರೋದಿಲ್ಲ.
ಇದು ಗಾಢ ಕಿತ್ತಳೆ ಬಣ್ಣದ್ದಾಗಿದ್ದು, ಇದು ಪೈಲಟ್ ಮತ್ತು ಸಿಬ್ಬಂದಿ ನಡುವಿನ ಸಂಭಾಷಣೆಗಳು, ಪ್ರಯಾಣಿಕರ ನಡುವಿನ ಮಾತುಕತೆಗಳು ಮತ್ತು ಪೈಲಟ್ ಹಾಗೂ ಏರ್ ಟ್ರಾಫಿಕ್ ಕಂಟ್ರೋಲ್ ನಡುವಿನ ಸಂಭಾಷಣೆಯನ್ನ ರೆಕಾರ್ಡ್ ಮಾಡುತ್ತೆ. ಇದು ಪ್ರತಿ ರೆಕಾರ್ಡ್ನೊಂದಿಗೆ ಸಮಯ ಮತ್ತು ದಿನಾಂಕವನ್ನ ಕೂಡ ಸಿವಿಆರ್ ರೆಕಾರ್ಡ್ ಮಾಡುತ್ತೆ. ಇದರಿಂದ ತನಿಖಾಧಿಕಾರಿಗಳು ಘಟನೆ ಯಾವಾಗ ಹೇಗೆ ಸಂಭವಿಸಿತು ಎಂಬುದನ್ನು ತಿಳಿಯಲು ಸಹಾಯಕವಾಗುತ್ತೆ. ಪ್ರಮುಖವಾಗಿ ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ ಅನ್ನ ವಿಮಾನದ ಕೊನೆ ಭಾಗದಲ್ಲಿ ಅಳವಡಿಸಲಾಗಿರುತ್ತೆ. ಯಾಕಂದ್ರೆ ಅಪಘಾತ ಸಂಭವಿಸಿದರೂ ಕೂಡ ಸಿವಿಆರ್ಗೆ ಏನು ಆಗ್ಬಾರ್ದು ಎಂಬ ಕಾರಣಕ್ಕೆ ಇದನ್ನ ಅಲ್ಲೇ ಅಳವಡಿಸಲಾಗಿರುತ್ತೆ. ಇದಷ್ಟೇ ಅಲ್ಲದೆ ಅಚಾನಕ್ ಆಗಿ ಯಾರು ಕೂಡ ಓಪನ್ ಮಾಡಬಾರ್ದು ಅಂತ ಬ್ಲ್ಯಾಕ್ ಬಾಕ್ಸ್ ಮೇಲೆ flight recorder do not open ಎಂದು ಕೂಡ ಬರೆಯಲಾಗಿರುತ್ತೆ. ಹಾಗಾದ್ರೆ ಈ ಬ್ಲ್ಯಾಕ್ ಬಾಕ್ಸ್ ಹೇಗೆ ಕೆಲಸ ಮಾಡುತ್ತೆ? ಎಂತಹದ್ದೇ ಅಪಘಾತವಾದ್ರೂ ಬ್ಲಾಕ್ ಬಾಕ್ಸ್ಗೆ ಹಾನಿಯಾಗಬಾರದು ಎಂದು ಅದನ್ನ ಉಕ್ಕು ಮತ್ತು ಟೈಟೇನಿಯಂನಿಂದ ತಯಾರಿಸಲಾಗಿರುತ್ತೆ. ಇದು ಮೂರ್ ಸಾವಿರದ ನಾಲ್ನೂರು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಹಾಗೂ ಐದು ಸಾವಿರ ಜಿ ಫೋರ್ಸ್ ಅಪಘಾತ ಮತ್ತು ಸಾಗರದಲ್ಲಿ ಇಪ್ಪತ್ತು ಸಾವಿರ ಅಡಿ ಆಳದ ಒತ್ತಡವನ್ನ ತಡೆದುಕೊಳ್ಳುವಂತೆ ಡಿಸೈನ್ ಮಾಡಿರಲಾಗಿರುತ್ತೆ. ಈ ಬ್ಲಾಕ್ ಬಾಕ್ಸ್ ನಲ್ಲಿರುವ ಸಿವಿಆರ್ ನಲ್ಲಿ ನಿರಂತರ ರೆಕಾರ್ಡ್ ಆಗುತ್ತಲೇ ಇರುತ್ತೆ. ಅಂದ್ರೆ ಲೂಪ್ ಸಿಸ್ಟಮ್ ನಲ್ಲಿ ವಾಯ್ಸ್ ರೆಕಾರ್ಡ್ ಆಗ್ತಾ ಇರುತ್ತೆ. ಆದ್ರೆ ಸಿವಿಆರ್ ನಲ್ಲಿ ಕೊನೆ ಎರಡು ಗಂಟೆ ರೆಕಾರ್ಡ್ ಮಾತ್ರ ಸೇವ್ ಆಗಿರುತ್ತೆ. ಹಳೆ ರೆಕಾರ್ಡಿಂಗ್ ಎಲ್ಲ ಡಿಲೀಟ್ ಆಗಿ ಹೊಸ ರೆಕಾರ್ಡಿಂಗ್ ಮಾತ್ರ ಇದರಲ್ಲಿ ಇರುತ್ತೆ. ಈ ಹಿನ್ನೆಲೆಯಲ್ಲಿ ಅಪಘಾತ ಸಂಭವಿಸಿದ ಕ್ಷಣದ ಡೀಟೇಲ್ಸ್ ಬೇಗ ಗುರುತಿಸಲು ಸಹಾಯವಾಗುತ್ತೆ. ವಿಮಾನದ ವಿದ್ಯುತ್ನಿಂದಲೇ ಸಿವಿಆರ್ ಕೆಲಸ ಮಾಡುತ್ತೆ. ಅಪಘಾತದ ನಂತರ ಸ್ವಲ್ಪ ಸಮಯದವರೆಗೆ ಕೆಲಸ ಮಾಡಲಿ ಎಂದು ಸಣ್ಣ ಪ್ರಮಾಣದ ಬ್ಯಾಕಪ್ ಬ್ಯಾಟರಿಯನ್ನ ಕೂಡ ಹೊಂದಿಸಲಾಗಿರುತ್ತೆ. ಹಾಗಾದ್ರೆ ಈಗ ಸಿಕ್ಕಿರುವ ಬ್ಲಾಕ್ ಬಾಕ್ಸ್ ಡೇಟಾ ವಿಶ್ಲೇಷಣೆಗೆ ಎಷ್ಟು ಸಮಯ ಬೇಕು? ಸಾಮಾನ್ಯವಾಗಿ ಬ್ಲಾಕ್ ಬಾಕ್ಸ್ ಮತ್ತು ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ನ ಡೇಟಾವನ್ನ ಹತ್ತರಿಂದ ಹದಿನೈದು ದಿನಗಳಲ್ಲಿ ಅನಲೈಸ್ ಮಾಡಲಾಗುತ್ತೆ. ತನಿಖೆಯ ವೇಳೆ ಅಪಘಾತಕ್ಕೆ ಸ್ವಲ್ಪ ಮೊದಲು ಪೈಲಟ್ಗಳು ಮತ್ತು ಏರ್ ಟ್ರಾಫಿಕ್ ಕಂಟ್ರೋಲರ್ ನಡುವಿನ ಸಂಭಾಷಣೆಯನ್ನ ಅನಲೈಸ್ ಮಾಡಲಾಗುತ್ತೆ. ಡೇಟಾವನ್ನು ವಿಶ್ಲೇಷಿಸಿದ ಬಳಿಕ ಡಿಜಿಸಿಎ, ಎನ್ಟಿಎಸ್ಬಿ ಅಥವಾ ಬಿಎ ನಂತಹ ತನಿಖಾ ಸಂಸ್ಥೆಗಳು ವರದಿಯನ್ನ ಸಿದ್ಧಪಡಿಸಲಿವೆ. ಇದು ಅಪಘಾತದ ಕಾರಣಗಳು, ಹೊಣೆಗಾರಿಕೆ ಮತ್ತು ಭವಿಷ್ಯದ ಸುಧಾರಣೆಗಾಗಿ ಒಂದಿಷ್ಟು ಸಲಹೆಯನ್ನ ಕೂಡ ನೀಡಲಿದೆ. ಸಿವಿಆರ್ ಮತ್ತು ಎಫ್ಟಿಆರ್ ಡೇಟಾ ಅವಶೇಷಗಳ ವಿಶ್ಲೇಷಣೆ ಮತ್ತು ಸಾಕ್ಷಿಗಳ ಹೇಳಿಕೆ ಮತ್ತು ಇತರೆ ಪುರಾವೆಗಳು ಅಧ್ಯಯನ ಮಾಡಿ ವಿಮಾನ ಪತನದ ತನಿಖೆಯ ವರದಿಯನ್ನ ತನಿಖಾ ಸಂಸ್ಥೆಗಳು ಸಿದ್ಧಪಡಿಸಲಿವೆ. ಒಟ್ಟಾರೆ ಸದ್ಯ gujarat ನ ಅಹಮದಾಬಾದ್ನಲ್ಲಿ ಸಂಭವಿಸಿದ ಈ ಘನಘೋರ ವಿಮಾನ ದುರಂತಕ್ಕೆ ನಿಖರ ಕಾರಣ ಏನು, ಕೊನೆ ಕ್ಷಣದಲ್ಲಿ ವಿಮಾನದಲ್ಲಿ ಏನೆಲ್ಲ ಆಯ್ತು ಅನ್ನೋದು ಈ ಬ್ಲಾಕ್ ಬಾಕ್ಸ್ ನಿಂದ ಹೊರಬೀಳಲಿದೆ. ಇದು ಪ್ರತಿ ರೆಕಾರ್ಡ್ನೊಂದಿಗೆ ಸಮಯ ಮತ್ತು ದಿನಾಂಕವನ್ನ ಕೂಡ ಸಿವಿಆರ್ ರೆಕಾರ್ಡ್ ಮಾಡುತ್ತೆ. ಇದರಿಂದ ತನಿಖಾಧಿಕಾರಿಗಳು ಘಟನೆ ಯಾವಾಗ ಹೇಗೆ ಸಂಭವಿಸಿತು ಎಂಬುದನ್ನು ತಿಳಿಯಲು ಸಹಾಯಕವಾಗುತ್ತೆ. ಪ್ರಮುಖವಾಗಿ ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ ಅನ್ನ ವಿಮಾನದ ಕೊನೆ ಭಾಗದಲ್ಲಿ ಅಳವಡಿಸಲಾಗಿರುತ್ತೆ. ಯಾಕಂದ್ರೆ ಅಪಘಾತ ಸಂಭವಿಸಿದರೂ ಕೂಡ ಸಿವಿಆರ್ಗೆ ಏನು ಆಗ್ಬಾರ್ದು ಎಂಬ ಕಾರಣಕ್ಕೆ ಇದನ್ನ ಅಲ್ಲೇ ಅಳವಡಿಸಲಾಗಿರುತ್ತೆ. ಇದಷ್ಟೇ ಅಲ್ಲದೆ ಅಚಾನಕ್ ಆಗಿ ಯಾರು ಕೂಡ ಓಪನ್ ಮಾಡಬಾರ್ದು ಅಂತ ಬ್ಲಾಕ್ ಬಾಕ್ಸ್ ಮೇಲೆ flight recorder do not open ಎಂದು ಕೂಡ ಬರೆಯಲಾಗಿರುತ್ತೆ. ಹಾಗಾದ್ರೆ ಈ ಬ್ಲಾಕ್ ಬಾಕ್ಸ್ ಹೇಗೆ ಕೆಲಸ ಮಾಡುತ್ತೆ? ಎಂತಹದ್ದೇ ಅಪಘಾತವಾದ್ರೂ ಬ್ಲಾಕ್ ಬಾಕ್ಸ್ಗೆ ಹಾನಿಯಾಗಬಾರದು ಎಂದು ಅದನ್ನ ಉಕ್ಕು ಮತ್ತು ಟೈಟೇನಿಯಂನಿಂದ ತಯಾರಿಸಲಾಗಿರುತ್ತೆ.
ಇದು ಮೂರ್ ಸಾವಿರದ ನಾಲ್ನೂರು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಹಾಗೂ ಐದು ಸಾವಿರ ಜಿ ಫೋರ್ಸ್ ಅಪಘಾತ ಮತ್ತು ಸಾಗರದಲ್ಲಿ ಇಪ್ಪತ್ತು ಸಾವಿರ ಅಡಿ ಆಳದ ಒತ್ತಡವನ್ನ ತಡೆದುಕೊಳ್ಳುವಂತೆ ಡಿಸೈನ್ ಮಾಡಿರಲಾಗಿರುತ್ತೆ. ಈ ಬ್ಲಾಕ್ ಬಾಕ್ಸ್ ನಲ್ಲಿರುವ ಸಿವಿಆರ್ ನಲ್ಲಿ ನಿರಂತರ ರೆಕಾರ್ಡ್ ಆಗುತ್ತಲೇ ಇರುತ್ತೆ. ಅಂದ್ರೆ ಲೂಪ್ ಸಿಸ್ಟಮ್ ನಲ್ಲಿ ವಾಯ್ಸ್ ರೆಕಾರ್ಡ್ ಆಗ್ತಾ ಇರುತ್ತೆ. ಆದ್ರೆ ಈ ಸಿವಿಆರ್ ನಲ್ಲಿ ಕೊನೆಯ ಎರಡು ಗಂಟೆ ರೆಕಾರ್ಡ್ ಮಾತ್ರ ಸೇವ್ ಆಗಿರುತ್ತೆ. ಹಳೆ ರೆಕಾರ್ಡಿಂಗ್ ಎಲ್ಲ ಡಿಲೀಟ್ ಆಗಿ ಹೊಸ ರೆಕಾರ್ಡಿಂಗ್ ಮಾತ್ರ ಇದರಲ್ಲಿ ಇರುತ್ತೆ. ಈ ಹಿನ್ನೆಲೆಯಲ್ಲಿ ಅಪಘಾತ ಸಂಭವಿಸಿದ ಕ್ಷಣದ ಡೀಟೇಲ್ಸ್ ಬೇಗ ಗುರುತಿಸಲು ಸಹಾಯವಾಗುತ್ತೆ. ವಿಮಾನದ ವಿದ್ಯುತ್ನಿಂದಲೇ ಸಿವಿಆರ್ ಕೆಲಸ ಮಾಡುತ್ತೆ. ಅಪಘಾತದ ನಂತರ ಸ್ವಲ್ಪ ಸಮಯದವರೆಗೆ ಕೆಲಸ ಮಾಡಲಿ ಎಂದು ಸಣ್ಣ ಪ್ರಮಾಣದ ಬ್ಯಾಕಪ್ ಬ್ಯಾಟರಿಯನ್ನ ಕೂಡ ಹೊಂದಿಸಲಾಗಿರುತ್ತೆ. ಹಾಗಾದ್ರೆ ಈಗ ಸಿಕ್ಕಿರುವ ಬ್ಲಾಕ್ ಬಾಕ್ಸ್ ಡೇಟಾ ವಿಶ್ಲೇಷಣೆಗೆ ಎಷ್ಟು ಸಮಯ ಬೇಕು? ಸಾಮಾನ್ಯವಾಗಿ ಬ್ಲಾಕ್ ಬಾಕ್ಸ್ ಮತ್ತು ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ನ ಡೇಟಾವನ್ನ ಹತ್ತರಿಂದ ಹದಿನೈದು ದಿನಗಳಲ್ಲಿ ಅನಲೈಸ್ ಮಾಡಲಾಗುತ್ತೆ. ತನಿಖೆಯ ವೇಳೆ ಅಪಘಾತಕ್ಕೆ ಸ್ವಲ್ಪ ಮೊದಲು ಪೈಲಟ್ಗಳು ಮತ್ತು ಏರ್ ಟ್ರಾಫಿಕ್ ಕಂಟ್ರೋಲರ್ ನಡುವಿನ ಸಂಭಾಷಣೆಯನ್ನ ಅನಲೈಸ್ ಮಾಡಲಾಗುತ್ತೆ. ಡೇಟಾವನ್ನು ವಿಶ್ಲೇಷಿಸಿದ ಬಳಿಕ ಡಿಜಿಸಿಎ, ಎನ್ಟಿಎಸ್ಬಿ ಅಥವಾ ಬಿಎಎ ನಂತಹ ತನಿಖಾ ಸಂಸ್ಥೆಗಳು ವರದಿಯನ್ನ ಸಿದ್ಧಪಡಿಸಲಿವೆ. ಇದು ಅಪಘಾತದ ಕಾರಣಗಳು, ಹೊಣೆಗಾರಿಕೆ ಮತ್ತು ಭವಿಷ್ಯದ ಸುಧಾರಣೆಗಾಗಿ ಒಂದಿಷ್ಟು ಸಲಹೆಯನ್ನ ಕೂಡ ನೀಡಲಿದೆ. ಸಿವಿಆರ್ ಮತ್ತು ಎಫ್ಟಿಆರ್ ಡೇಟಾ ಅವಶೇಷಗಳ ವಿಶ್ಲೇಷಣೆ ಮತ್ತು ಸಾಕ್ಷಿಗಳ ಹೇಳಿಕೆ ಮತ್ತು ಇತರೆ ಪುರಾವೆಗಳು ಅಧ್ಯಯನ ಮಾಡಿ ವಿಮಾನ ಪತನದ ತನಿಖೆಯ ವರದಿಯನ್ನ ತನಿಖಾ ಸಂಸ್ಥೆಗಳು ಸಿದ್ಧಪಡಿಸಲಿವೆ. ಒಟ್ಟಾರೆ ಸದ್ಯ gujarat ನ ಅಹಮದಾಬಾದ್ನಲ್ಲಿ ಸಂಭವಿಸಿದ ಈ ಘನಘೋರ ವಿಮಾನ ದುರಂತಕ್ಕೆ ನಿಖರ ಕಾರಣ ಏನು, ಕೊನೆ ಕ್ಷಣದಲ್ಲಿ ವಿಮಾನದಲ್ಲಿ ಏನೆಲ್ಲ ಆಯ್ತು ಅನ್ನೋದು ಈ ಬ್ಲಾಕ್ ಬಾಕ್ಸ್ ನಿಂದ ಹೊರಬೀಳಲಿದೆ.